ಮೈಸೂರು-ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇಲವಾಲ ಸಮೀಪದಲ್ಲಿ ಭೀಕರ ರಸ್ತೆ ಅಪಘಾತ. ಭಾರಿ ಗಾತ್ರದ ಟ್ಯಾಂಕರಿನಲ್ಲಿ ಡೀಸೆಲ್ ತುಂಬಿಕೊಂಡು ಮೈಸೂರಿನ ಕಡೆಗೆ ಸಾಗುತ್ತಿದ್ದ ವಾಹನವೊಂದು ಈ ವಾಹನದ ಮುಂದೆ ಮತ್ತೊಂದು ಗೂಡ್ಸ್ ಆಟೋ ಬ್ರೇಕ್ ಹೊಡೆದ ಪರಿಣಾಮ ದೊಡ್ಡ ಪ್ರಮಾಣದ ಅಪಘಾತ ಜರುಗಿತು. ಯಾವುದೇ ರೀತಿಯಾದಂತಹ ಸಾವು ನೋವುಗಳು ಸಂಭವಿಸಿಲ್ಲ. ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ದಳದ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ತುರ್ತಾಗಿ ಕ್ರಮ ಕೈಗೊಂಡಿದ್ದಾರೆ.
Channel.
Channel
Channel.
दೊಡ್ಡ
ಅಪಾಯ ಇಲ್ಲ.
ಹ್ಞೂ
ಈಗ ಕ್ರೇನ್ ಮುಖಾಂತರ ಯಾವ್ದು ಅಪ್ಸ್ಟ್ಯಾಂಡ್ ಆಗಿದೆ ಆ ಟ್ಯಾಂಕರ್ಗಳನ್ನ ಮೇಲೆತ್ತೋ ಪ್ರಯತ್ನ ಮಾಡ್ತೀವಿ.
ಹ್ಞೂ
ಪ್ರಯತ್ನ ಈಗ ಡೀಸೆಲ್ ಎಲ್ಲ ಲೀಕೇಜ್ ಆಗ್ತಿದೆ.
ಹ್ಞೂ
ಆದ್ದರಿಂದ ಲೀಕೇಜ್ ಸ್ಟಾಪ್ ಆಗಬೇಕು ಅಂತಂದರೆ ಕ್ರೇನ್ ಮುಖಾಂತರ ಅದನ್ನು ಸ್ಟ್ರೈಟ್ ಮಾಡಿ ನಿಲ್ಲಿಸ್ತೀವಿ.
ಹ್ಞೂ ಎಷ್ಟು ಲೀಟ್ರಿದು ಡೀಸೆಲ್ ಸರ್ ಏನಾಗಿದೆ?
ಏನು ಅಪಾಯ ಏನಿಲ್ಲ, ಏನು ತೊಂದರೆ ಇಲ್ಲ. ಅದು ಟ್ವೆಂಟಿ ಟೂ ಕೆ ಎಲ್, ಅದು ಇಪ್ಪತ್ತೆರಡು ಸಾವಿರ ಲೀಟ್ರದು.
ಹಾಂ ಹಾಂ ಲೀಟರ್. ಹಾಂ,
ಎಲ್ಲ ಲೀಕೇಜ್ ಆಗ್ತಾ ಇದೆ. ಎಷ್ಟು ಲಾಸ್ ಆಗಿದೆ ಏನು ಅಂತ ಅಂದಾಜು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಏನು ಎಲ್ಲ ಏನು ಪ್ರಿಕಾಕ್ಷನ್ ಏನು ಮೆಜರ್ ಏನು ತೊಗೊಂಡ್ರಿ?
Because ಈಗ ನಮ್ಮದು ಗಾಡಿ ಇದೆ, ನಮ್ಮದು ವಾಟರ್ ಟೆಂಡರ್ ಇದೆ. ಅಲ್ಲಿ ಫೋಮು ಎಲ್ಲನೂ ಕೂಡ ಈಗ ನಾವು ಸ್ಪ್ರೇ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಏನು ತೊಂದರೆ ಇಲ್ಲ. ಪೆಟ್ರೋಲ್ ಆಗಿದ್ರೆ ಇಮಿಡಿಯೇಟ್ ಆಗಿ ಅದು ಬ್ಲ್ಯಾಕ್ ಫೈರ್ ಆಗುವಂಥದ್ದು. ಈಗ ವೆಹಿಕಲ್ ಎಲ್ಲ ಸ್ಟಾಪ್ ಮಾಡೋಕೆ ಹೇಳ್ತಾ ಇದ್ದೀನಿ. ಈಗ ವೆಹಿಕಲ್ ಒಮ್ಮೆ ಮಾಡ್ತಾರೆ.
ಒನ್ ವೇ ಮಾಡ್ಕೊಳ್ತೀರಾ? ಅದು ಸ್ವಲ್ಪ ಡೇಂಜರ್ ಝೋನ್ ಅಂತ ಪ್ರಿಕಾಕ್ಷನ್.
ಡೇಂಜರ್ ಅಂತ ಏನಿಲ್ಲ, precautionary measures.
ಅಲ್ಲ, ಡೀಸೆಲ್ ಲೀಕ್ ಆಗ್ತದೆ.
ನಿಯರೆಸ್ಟ್ ಒಂದು ಫಿಫ್ಟಿ ಮೀಟ್ರು ಆ ಕಡೆ ಸ್ವಲ್ಪ ಸೇಫ್ ಮಾರ್ಜಿನ್ ಇಟ್ಕೊತೀವಿ ಸಮಸ್ಯೆ.
ಎಷ್ಟಿದೆ ಸರ್ ಮ್ಯಾನ್ ಪವರ್? ಏನು ಯಾವ ಥರ ಗೊತ್ತಾಯ್ತು
ಮ್ಯಾನ್ ಪವರ್ ಎರಡು ವೆಹಿಕಲ್ ಇದೆ. ಎರಡು ವೆಹಿಕಲ್, ಒಂದು ಅಡ್ವಾನ್ಸ್ ವಾಟರ್ ಬೌಸರ್ ಅಂತ ಅಂದ್ಬಿಟ್ಟು, ಅದು ನ್ಯೂ ಟೆಕ್ನಾಲಜಿ ಇರ್ತಕ್ಕಂಥದ್ದು.
ಏನು ಸರ್ ಅದು?
ಏಯ್ಟೀನ್ ತೌಸಂಡ್ ಲೀಟ್ರ್ ಇರ್ತಕ್ಕಂಥ ವೆಹಿಕಲ್ ಅದು.
ಓಕೆ.
ಅದರಲ್ಲಿ ಫೋಮು, ಕೆಮಿಕಲ್ಲು ಎಲ್ಲ ಇದೆ.
ಹ್ಞೂ
ಅದರಿಂದ ಅದು ಈ ಸಫಿಷಿಯೆಂಟ್. ನಾಲ್ಕು ವೆಹಿಕಲ್ಗೂ ಒಂದೇ ವೆಹಿಕಲ್ ಸಫಿಷಿಯೆಂಟ್ ಇದೆ.
ಹ್ಞೂ
ಈಕ್ವಲ್ ಟು ನಾರ್ಮಲ್ ವೆಹಿಕಲ್ಲು ನಾಲ್ಕು ವೆಹಿಕಲ್ಗೆ ಇದು ಒಂದೇ ವೆಹಿಕಲ್.
ಹ್ಞೂ ಅಂದರೆ ಈ ಥರದ ಡೀಸೆಲ್, ಪೆಟ್ರೋಲ್, ಗ್ಯಾಸ್ ಲೀಕ್ ಆದಾಗ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅದನ್ನು ಆ ಕಂಟ್ರೋಲ್ ತೊಗೊಳ್ಳಿಕ್ಕೆ ಯಾವ ಥರದ technology?
ನಮಗೆ compare To petrol, diesel ಮತ್ತು ಗ್ಯಾಸ್ ಇದೆಯಲ್ಲ, ಹೋಲ್ಸ್ಕೊಂಡ್ರೆ ಡೀಸೆಲ್ಲು ಏನು ಡೇಂಜರ್ ಇಲ್ಲ, ಯಾಕಂದ್ರೆ ಫ್ಲ್ಯಾಶ್ ಪಾಯಿಂಟ್ ಕಡಿಮೆ ಇದೆ.
ಇಲ್ಲ. ಹಾಂ
ಪೆಟ್ರೋಲು ಸ್ವಲ್ಪ ಅದಕ್ಕಿಂತ ಜಾಸ್ತಿ ಇದೆ, ಬೇಗ ಹತ್ಕೊಳ್ಳುತ್ತೆ.
ಯಾ
ಗ್ಯಾಸು ಇನ್ನೂ ಡೇಂಜರ್.
ಹ್ಞೂ
ಆದ್ದರಿಂದ ಡೀಸೆಲ್ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ. ಅಲ್ಲಿ ಏನಾದರೂ ಬೆಂಕಿ ಹತ್ಕೊಳ್ಳದೆ ಇರೋ ಥರ ವಸ್ತುಗಳನ್ನ ನಾವು ಯಾವುದು ಕಾರ್ಡನಿಂಗ್ ಮಾಡಿದ್ದೀವಿ ಮತ್ತು ಫೋಮ್ ಸ್ಪ್ರೇ ಮಾಡಿದ್ದೀವಿ, ಏನು ಸಮಸ್ಯೆ ಇಲ್ಲ.
ಹ್ಞೂ ಎಷ್ಟೊತ್ತಾಗ್ಬೋದು ಅಪ್ರಾಕ್ಸಿಮೇಟ್?
ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ. ಈಗ ಕ್ರೇನ್ ಬರ್ತು ಅಂದರೆ ವಿತಿನ್ ಒನ್ ಅವರ್ಲೆಲ್ಲ ಕೆಲಸ ಆಗುತ್ತೆ ಅಷ್ಟೇ.
ಎಲ್ಲ ಕ್ಲಿಯರ್. Sir, good name?
Okay, ನನ್ನ ಹೆಸರು ಗುರುರಾಜ್ ಅಂತ, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ, ಮೈಸೂರು. Thank you.